Hi friends, welcome to my channel Hanuman Express shivu. ಇವತ್ತಿನ ವಿಡಿಯೋದಲ್ಲಿ ಒಳ್ಳೆಯ ವಿಷಯದ ಬಗ್ಗೆ ಮಾತಾಡೋಣ. ನೆನಪಿನ ಶಕ್ತಿ. ಕೆಲವ್ರಿಗೆ ನೆನಪಿನ ಶಕ್ತಿ ಇರೋದೇ ಇಲ್ಲ. ಎಷ್ಟೇ ನೆನಪಿಸ್ಕೊಂಡ್ರೂ ಕೆಲವೊಂದ್ಸಲಿ ನೆನಪೇ ಆಗೋದಿಲ್ಲ. ಅದು ಮೇಯ್ನಾಗಿ ಓದೋ ಮಕ್ಕಳಿಗೆ, ಸ್ಟೂಡೆಂಟ್ಗೆ ಯಾಕೆ ಆ ಥರ ಆಗುತ್ತೆ? ಕೆಲವೊಂದು ಪಾಯಿಂಟ್ಸ್ನ ನಾವು ಈ ವಿಡಿಯೋದಲ್ಲಿ ಹೇಳೋಣ. ಖಂಡಿತವಾಗ್ಲೂ ನೀವು ಆ ರೀತಿ ಮಾಡಿದ್ರೆ ನೆನಪಿನ ಶಕ್ತಿ ಬರುತ್ತೆ ಫ್ರೆಂಡ್ಸ್, ಮಾಡ್ಕೊಬೋದು. ಎಲ್ಲನೂ ನಿಮ್ಮ ಕೈಲಿದೆ. ನೆನಪಿನ ಶಕ್ತಿ, ನಿಮ್ಮ ಶಕ್ತಿ ಎರಡೂ ನಿಮ್ಮ ಕೈಲೇ ಇದೆ ಫ್ರೆಂಡ್ಸ್. ಬನ್ನಿ ನೋಡೋಣ. ಈಗ ಓದೋ ಮಕ್ಕಳಿಗೆ ಎಷ್ಟೇ ಓದಿದ್ರೂ ನೆನಪೇ ಇರೋದಿಲ್ಲ. ಮತ್ತು ಸ್ಕೂಲಲ್ಲಿ ಹೋಮ್ವರ್ಕ್ ಅಂತ ಕೊಡ್ತಾರೆ, ಮತ್ತು ರಿವಿಷನ್ ಮಾಡ್ಕೊಂಡು ಬನ್ನಿ ಅಂತ ಕೊಡ್ತಾರೆ. ಯಾಕೆ? ನೆನ್ಪಿಟ್ಕೊಳ್ಳಿ, ಅವ್ರು ಆಳವಾಗಿ ಅದನ್ನು ನೆನ್ಪಿಟ್ಕೊಂಡ್ರೆ ಅವ್ರಿಗೆ ಹೆಲ್ಪ್ ಆಗುತ್ತೆ ಎಕ್ಸಾಮ್ಗೆ. ರಿವಿಷನ್ ಮಾಡಿಸ್ತಾರೆ, ಹೋಮ್ವರ್ಕ್ ಒಂದು ಹತ್ತತ್ತು ಸಲ ಬರೆಯೋಕ್ಕೆ ಹೇಳ್ತಾರೆ. ಕೆಲವ್ರು ಬೈಕೊಂತಾರೆ, ಅಯ್ಯೋ ಇಷ್ಟೊಂದು ಹೋಮ್ವರ್ಕ್ ಕೊಡ್ತಾರಂತ. ಸುಮ್ಮನೆ ಕೊಡಲ್ಲ. ನೆನ್ಪಿಟ್ಕೊಳ್ಳಿ, ತಲೆಯಲ್ಲಿ ನೆನಪಿನ ಶಕ್ತಿ ಬರಲಿ, ತಲೆಯಲ್ಲಿ ತುಂಬಿಕೊಳ್ಳಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ಸ್ಕೂಲಲ್ಲಿ ಹೋಮ್ವರ್ಕ್ ಆಗಲಿ, ರಿವಿಷನ್ ಆಗಲಿ, ಬಾಯ್ಪಾಠ ಮಾಡೋಕ್ಕಾಗಲಿ ಕೊಡ್ತಾರೆ. ಬಾಯ್ಪಾಠ ಮಾಡಿ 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 ಬಾಯ್ಪಾಠ ಆಗುತ್ತೆ ಹೊರತು ನೆನಪಿನ ಶಕ್ತಿ ಕೆಲವ್ರಿಗೆ ಹೋಗೋದೇ ಇಲ್ಲ, ಇರೋದೇ ಇಲ್ಲ. ಯಾಕೆ? ಇವತ್ತಿನ ದಿನ ಏನು ಓದಬೇಕು ಅನ್ನೋದನ್ನ ನೀವು ಒಂದು ಡಿವೈಡ್ ಮಾಡ್ಕೊಳ್ಳಿ. ಇವತ್ತು ಇಷ್ಟು ಓದಬೇಕು, ನಾಳೆ ಏನು ಓದಬೇಕು, ನಾಳಿದ್ದು ಏನು ಓದಬೇಕು, ಎಲ್ಲ ಒಂದು ಟೈಮ್ ಟೇಬಲ್ ಮಾಡ್ಕೊಳ್ಳಿ ನೀವು. ಆಗ ನಿಮಗೆ ಇಂಟ್ರೆಸ್ಟ್ ಬರುತ್ತೆ, ಓ ಇವತ್ತು ನಾನು ಈ ಸಬ್ಜೆಕ್ಟ್ನ ಮುಗಿಸ್ಬೇಕು. ಒಂದೇ ಒಂದು ಉದಾಹರಣೆ ಕೊಡ್ತೀನಿ ಫ್ರೆಂಡ್ಸ್, ಏನು ಅಂತ. ಯಾಕೆ ಓದಿದ್ರೆ ನೆನಪಿರಲ್ಲ ಸ್ಟೂಡೆಂಟ್ಗೆ? ಬೇರೆದೆಲ್ಲ ನೆನಪಿರುತ್ತೆ. ಒಂದು ವರ್ಷದ ಹಿಂದೆ ಯಾವುದೋ ಫಂಕ್ಷನ್ಗೆ ಹೋಗಿದ್ರಿ, ಅಲ್ಲಿ ಯಾರೋ ಏನೋ ಬಟ್ಟೆ ಹಾಕಿದ್ರು, ಯಾರೋ ವ್ಯಕ್ತಿ ಚೆನ್ನಾಗಿ ಬಂದಿದ್ದ, ಆ ರೀತಿ ಎಲ್ಲನೂ ನಾವು ನೆನ್ಪಿಟ್ಕೊಂಡು ನಾವು ಹೇಳ್ತೀವಿ. ಯಾಕೆ ಓದೋದು ಮಾತ್ರ ನೆನಪಿರಲ್ಲ? ಈಗ ನಾವು ಏನೋ ಒಂದು ನೆನ್ಸ್ಕೊತೀರಿ, ಒಂದು ಹಣ್ಣು ಆ್ಯಪಲ್, ಆ್ಯಪಲ್ ಅಂದ ತಕ್ಷಣ ಆ್ಯಪಲ್ ಆಕಾರ, ಆ ಪಿಕ್ಚರ್ ನಮ್ಮ ಕಣ್ಮುಂದೆ ಬರುತ್ತೆ. ಒಂದು ಹೂವು ನೆನೆಸ್ಕೊಂಡ್ರೆ ಆ ಮಲ್ಲಿಗೆ ಹೂವು ಹೇಗಿರುತ್ತೆ, ಆ ಸುವಾಸನೆ ಹೇಗಿರುತ್ತೆ, ಪ್ರತಿಯೊಂದು ನಮ್ಮ ಮೈಂಡ್ ಬರುತ್ತೆ, ಆ ಪಿಕ್ಚರ್ ನಮ್ಮ ಕಣ್ಮುಂದೆ ಬರುತ್ತೆ. ಯಾರೋ ನಮ್ಮ ಫ್ರೆಂಡ್ನ ಒಬ್ರು ನೆನೆಸ್ಕೊತೀವಿ, ಅವ್ರನ್ನ ಕೂಡ ನೆನ್ಪು ಮಾಡ್ಕೊಂಡಿದ ತಕ್ಷಣ ನಮ್ಮ ಕಣ್ಮುಂದೆ ಬರ್ತಾರೆ. ಅವ್ರು ಮಾತಾಡಿರೋ ಮಾತುಗಳು ಕೂಡ ಇಂಥ ವರ್ಷ, ಇನ್ನು 4 ವರ್ಷ 5 ವರ್ಷದ ಹಿಂದೆ ಅವನು ಇದೇ ಮಾತಾಡಿದ್ದ ಅನ್ನೋದನ್ನ ನಾವು ನೆನ್ಪು ಮಾಡಿಕೊಂಡು ಹೇಳ್ತೀವಿ ಅಲ್ವಾ? ಹಾಗಾದರೆ ನಮಗೆ ನೆನಪಿನ ಶಕ್ತಿ ಇದೆ ಅಲ್ವಾ? ಅಯ್ಯೋ ನನಗೆಲ್ಲ ಮರ್ತೋಗುತ್ತೆ, ನನ್ನ ನೆನಪಿನ ಶಕ್ತಿನೇ ಇಲ್ಲ ಅನ್ನೋದು ಸುಳ್ಳು. ಪಿಕ್ಚರ್ ಸಮೇತವಾಗಿ ನಿಮಗೆ ಏನು ಬರುತ್ತೋ ಅದನ್ನು ಆಕರ್ಷಣೆ ಮಾಡ್ಕೊಳ್ಳುತ್ತೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅಲ್ವಾ? ಹಾಗೆ ನಮ್ಮ ಒಳಮನಸ್ಸು ಯಾವುದನ್ನ ತೊಗೊಳ್ತಾ ಇರುತ್ತೋ, ಪಿಕ್ಚರ್ ಏನು ಬರುತ್ತೋ ಅದನ್ನು ಮಾತ್ರ ಬೇಗ ಇಂಟ್ರೆಸ್ಟಿಂದ ಆಸಕ್ತಿಯಿಂದ ತೊಗೊಳುತ್ತೆ. ಓದೋದು ಮಾತ್ರ ತೊಗೊಳ್ಳಲ್ಲ, ಯಾಕಂದರೆ ನಿಮ್ಗೆ ಅಲ್ಲಿ ಇಂಟ್ರೆಸ್ಟ್ ಇಲ್ಲ. ಯಾವುದು ಪಿಕ್ಚರ್ ಬರುತ್ತೋ, ಯಾವುದು ಮೂಮೆಂಟ್ ಬರುತ್ತೋ, 10 ವರ್ಷದ 15 ವರ್ಷದ ಏನು ನಡೆದಿದೆಯೋ ಅದನ್ನು ನೆನ್ಪು ಮಾಡಿಕೊಂಡು ಅವ್ರು ಇಂಥವ್ರು ಹೀಗೆ ಅಂದರು, ಅವರು ಇದೇ ರೀತಿ ಬಟ್ಟೆ ಹಾಕೊಂಬಂದಿದ್ರು, ಇದೇ ರೀತಿ ಅವ್ರ ಮನೇಲಿ ಊಟ ಬಡಿಸಿದ್ರು, ಈ ರೀತಿ ವೆರೈಟಿ ಮಾಡಿದರು, ಅದೆಲ್ಲ ನೆನಪಿರುತ್ತೆ ಅಂದಮೇಲೆ ಓದೋದ್ರಲ್ಲಿ ಮಾತ್ರ ಯಾಕೆ ನೆನಪಿರಲ್ಲ? ಓದಬೇಕು, ಇಂಟ್ರೆಸ್ಟ್ ಕೊಡಿ. ನಿಮಗೆ ಆಸಕ್ತಿ ಇಲ್ಲ, ಅದಕ್ಕೋಸ್ಕರನೇ ನಿಮಗೆ ಓದೋದ್ರಲ್ಲಿ ನೆನಪಿರಲ್ಲ. ಅದು ಕೂಡ ಒಂದು ಸಬ್ಜೆಕ್ಟ್ ಅಂತ ತೊಗೊಂಡಿರ, ಅದು ಕೂಡ ಒಂದು ಪಿಕ್ಚರ್ ಇದಾಗಿ ನೀವು ತೊಗೊಳ್ಳಿ. ಇವತ್ತಿನ ದಿನ ಇದು ಓದಬೇಕು ನಾನು, ಆಸಕ್ತಿಯಿಂದ ಇಂಟ್ರೆಸ್ಟಿಂದ ಓದಿ ಫ್ರೆಂಡ್. ಖಂಡಿತವಾಗೂ ನಿಮ್ಮ ಮಕ್ಕಳುಗಳಿಗೆ ನೀವು ಹೇಳ್ಕೊಡ್ಬೋದು. ಅವ್ರಿಗೆ ನೆನಪಿನ ಶಕ್ತಿ ಇದೆ, ಪಾಸಿಟಿವ್ ಎನರ್ಜಿ ತುಂಬಿ, ಅವ್ರ ತಲೆಗೆ ತುಂಬಿ. ಈ ಥರದ್ದೆಲ್ಲ ಒಂದು ಎಕ್ಸಾಂಪಲ್ ಕೊಡ್ತಾಯಿದ್ರೆ ಖಂಡಿತವಾಗ್ಲೂ ಅವ್ರಿಗೆ ಯಾವುದೋ ಒಂದು ಊರು ನೆನ್ಪು ಮಾಡಿಕೊಂಡ್ರು ಆ ಊರಲ್ಲಿ ಏನೋ ಒಂದು ಇದೆ ಅಂತ ನೆನ್ಪು ಮಾಡ್ಕೊತೀವಿ. ಓದೋ ವಿಷಯದಲ್ಲಿ ಯಾಕೆ ಆಸಕ್ತಿ ಇಲ್ಲ, ಯಾಕೆ ನೆನಪಿನ ಶಕ್ತಿ ಇಲ್ಲ? ಪ್ರತಿಯೊಬ್ಬರಿಗೂ ನೆನಪಿನ ಶಕ್ತಿ ಅನ್ನೋದು ದೇವ್ರು ಕೊಟ್ಟಿರೋ ವರ ಅಂತ ಹೇಳ್ಬೋದು. ಅದನ್ನು ಯೂಸ್ ಮಾಡ್ಕೊತಾ ಇಲ್ಲ. ಫಸ್ಟು ನೀವು ತಲೆಯಲ್ಲಿ ತುಂಬ್ಕೊಂಡಿರ್ತೀರಾ, ನನಗೆ ನೆನಪಿನ ಶಕ್ತಿ ಇಲ್ಲ, ನನಗೆ ಓದೋಕ್ಕಾಗಲ್ಲ, ನಾನು ದಡ್ಡ. ಯಾರೂ ದಡ್ರಲ್ಲ, ಎಲ್ಲರಿಗೂ ಪ್ರತಿಯೊಬ್ಬರೂ ದೇವರು ಒಂದು ಶಕ್ತಿ ಅಂತ ಕೊಟ್ಟೇ ಇರ್ತಾನೆ. ಅದನ್ನ ಯೂಸ್ ಮಾಡ್ಕೊಳ್ಳಿ. ಬೇರೆದ್ರಲ್ಲೆಲ್ಲ ನೆನಪಿರುತ್ತೆ, ಇದರಲ್ಲೆಲ್ಲ ನಾನು ಹೇಳಿದ್ನಲ್ಲ ಕೆಲವೊಂದು ಉದಾಹರಣೆಗಳೆಲ್ಲದೆ ನೋಡಿ, ಆ ಉದಾಹರಣೆಗಳೆಲ್ಲ ನೆನಪಿರುತ್ತೆ, ಓದ್ರಲ್ಲಿ ಮಾತ್ರ ನೆನಪಿರಲ್ಲ. ಈ ಒಂದು ಪಾಯಿಂಟ್ನ, ಈ 4 ಪಾಯಿಂಟ್ನ ನೆನಪಿಟ್ಕೊಳ್ಳಿ, ರಿವಿಷನ್ ಮಾಡಿ. ಮನೇಲಿ, ಸ್ಕೂಲಲ್ಲಿ, ಕಾಲೇಜಲ್ಲಿ ಏನು ಹೇಳಿರ್ತಾರೋ ಅದನ್ನು ನೀವು ಮನೆಗೆ ಬಂದು ಅದನ್ನು ರಿವಿಷನ್ ಮಾಡಿ.
ಅದನ್ನು ಪ್ರಾಕ್ಟೀಸ್ ಮಾಡಿ. ಇಂಟ್ರೆಸ್ಟಿಂದ, ಬೇಕಾಬಿಟ್ಟಿ ಮಾಡಿದ್ರೆ ಆಗೋದಿಲ್ಲ. ಇಂಟ್ರೆಸ್ಟಿಂದ ನಾನು ಕಲಿಬೇಕು, ನಾನು ಇಂಪ್ರೂವ್ಮೆಂಟ್ ಆಗಬೇಕು, ನನ್ನ ಲೈಫಲ್ಲಿ ಒಂದು ಅಚೀವ್ಮೆಂಟ್ ಮಾಡಬೇಕು ಅನ್ನೋ ಒಂದು ಗುರಿ ಇಟ್ಕೊಂಡ್ರೆ ಖಂಡಿತವಾಗ್ಲೂ ನೀವು ಓದಿದ್ರೆ ಪ್ರತಿಯೊಬ್ಬರಿಗೂ ನೆನಪಿನ ಶಕ್ತಿ ಬಂದೇ ಬರುತ್ತೆ. ಏನೋ ಬೇಕಾಬಿಟ್ಟು ನಾವು ಓದಿದ್ರೆ ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಪ್ರತಿಯೊಂದು ವಿಷಯದಲ್ಲಿ ಒಂದು ಗುರಿ ಅನ್ನೋದು ಇರಬೇಕು. ಆ ಗುರಿ ಒಂದು ಅನ್ನೋದು ಇದ್ದರೆ ಖಂಡಿತವಾಗ್ಲೂ ನೀವು ಓದೋ ವಿಷಯ ನಿಮ್ಮ ತಲೆಗೆ ಹೋಗೇ ಹೋಗುತ್ತೆ. ಯಾವ ಸಬ್ಜೆಕ್ಟ್ನಲ್ಲಿ ಇಂಟ್ರೆಸ್ಟ್, ಈ ಸಬ್ಜೆಕ್ಟಲ್ಲಿ ಏನೋ ಒಂದಿದೆ, ಅದು ನಾನು ಕಲಿಬೇಕು, ಅದು ನಾನು ಓದಬೇಕು, ಆ ಸಬ್ಜೆಕ್ಟಲ್ಲಿ ಒಂದು ವಿಷಯನ ಅರ್ಥ ಮಾಡ್ಕೊಂಬಿಟ್ರೆ ನೀವು ಆಳವಾಗಿ ನಿಮ್ಮ ತಲೆಯಲ್ಲಿ ಕೂರುತ್ತೆ ಅದು. ಖಂಡಿತವಾಗ್ಲೂ ನಿಮಗೆ ಓದೋ ಇಂಟ್ರೆಸ್ಟ್ ಬಂತು ಅಂದರೆ ನೆನಪಿನ ಶಕ್ತಿ ಆಟೋಮೆಟಿಕ್ಕಾಗಿ ಬಂದೇ ಬರುತ್ತೆ. ಹಾಗೆ ಪ್ರತಿಯೊಬ್ಬರು ತಂದೆ ತಾಯಿನೂ ಮಕ್ಕಳಿಗೆ ಇದೇ ರೀತಿ ಎಕ್ಸಾಂಪಲ್ ಕೊಟ್ಟು ನೀವು ಹೇಳಬೇಕಾಗುತ್ತೆ. ಅಯ್ಯೋ ನನ್ನ ಮಗ ಓದಿದ ತಕ್ಷಣ ಎಲ್ಲ ಮರ್ತೋಗ್ತಾನೆ, ನನ್ನ ಮಗಳು ಮರ್ತೋಗ್ತಾಳೆ, ಖಂಡಿತವಾಗೂ ಇಲ್ಲ, ಅವ್ರ ಆಸಕ್ತಿ ಇರೋದಿಲ್ಲ. ಚಿಕ್ಕ ವಯಸ್ಸಿಂದ ಕುಣಿಸಿ ಓದಿಸಿ ಅವ್ರ ತಲೆಯಲ್ಲಿ ಹೇಳ್ಕೊಡ್ತಾ ಬನ್ನಿ, ಖಂಡಿತವಾಗ್ಲೂ ಎಲ್ಲ ಮಕ್ಕಳುಗಳು ಓದೋ ಶಕ್ತಿ ಅವ್ರಿಗಿದ್ದೇ ಇರುತ್ತೆ. ನೀವು ನೆಗ್ಲಿಜೆನ್ಸಿನ ಬಿಟ್ಬಿಡ್ತೀರಾ, ಅಯ್ಯೋ ಓದಲ್ಲ ಅವ್ನ ಕೈಲಿ ಆಗೋದಿಲ್ಲ ಆಗೋದಿಲ್ಲ ಅನ್ನೋ ಒಂದು ಪದದಿಂದನೇ ಅವ್ರಿಗೆ ಮೈಂಡಲ್ಲಿ ಕೂತ್ಕೊಳ್ಳುತ್ತೆ, ನನಗೆ ಓದೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತ. ದಯವಿಟ್ಟು ಆ ರೀತಿ ಮಾಡೋಕ್ಕೆ ಹೋಗ್ಬೇಡಿ. ಆಸಕ್ತಿಯಿಂದ ಇಂಟ್ರೆಸ್ಟಿಂದ ಮಕ್ಕಳನ್ನ ಓದಿಸಿ, ಒಂದು ಗುರಿ ಅನ್ನೋದು ಅವ್ರ ತಲೆಗೆ ತುಂಬಿ, ಅವ್ರು ನಿಜವಾಗ್ಲೂ ಓದಿ ಮುಂದಕ್ಕೆ ಬಂದೇ ಬರ್ತಾರೆ. ನೆನಪಿನ ಶಕ್ತಿ ಪ್ರತಿಯೊಬ್ಬ ಮನುಷ್ಯನಲ್ಲೂ ಇರುತ್ತೆ. ಪಿಕ್ಚರ್ ಸಮೇತವಾಗೆಲ್ಲ ನೆನಪಿರುತ್ತೆ ಅಂದಮೇಲೆ ಓದೋ ವಿಷಯ ಕೂಡ ಅದೇ ರೀತಿ ಒಂದು ಪಿಕ್ಚರ್ ಥರನೇ ಅವರು ಒಂದು ಚಿತ್ರದ ಥರ, ಯಾವ ಚಿತ್ರ ಕಣ್ಮುಂದೆ ಬರುತ್ತೋ, ಒಂದು ಯಾವುದೋ ನೆನೆಸ್ಕೊಂಡಿದ ತಕ್ಷಣ ಒಂದು ಪಿಕ್ಚರ್ ಮುಂದೆ ಬರುತ್ತೋ ಹಾಗೆ ಇಂಟ್ರೆಸ್ಟಿಂದ ಓದಿದ್ರೆ ಪ್ರತಿಯೊಂದು ಸಬ್ಜೆಕ್ಟ್ ಕೂಡ ಕಣ್ಮುಂದೆ ಬರುತ್ತೆ. ನೆನಪಿನ ಶಕ್ತಿ ತುಂಬ ಪವರ್ಫುಲ್. ಅದು ಕೂಡ ಆ ಪವರ್ಫುಲ್ನ ಪವರ್ಫುಲ್ ಮಾಡೋದು ನಿಮ್ಮ ಕೈಲಿದೆ ಫ್ರೆಂಡ್ಸ್. ಖಂಡಿತವಾಗ್ಲೂ ಈ ಐಡಿಯಾ ಆಗಲಿ, ಈ ಟಿಪ್ಸ್ ಆಗಲಿ ತೊಗೊಂಡಿರ್ತೀರ ಅನ್ಕೊತೀನಿ. ಹಾಗೆ ಈ ವಿಡಿಯೋನ ಇಷ್ಟಪಟ್ಟಿರ್ತೀರ ಅನ್ಕೊತೀನಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ರೆಸ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡ್ತೀರ ನೋಡಿರ್ತೀರ ಅಂದ್ಕೊಂಡಿರ್ತೀನಿ ಫ್ರೆಂಡ್ಸ್.